ತೊಂಬತ್ತರಿಂದ ತೊಂಬತ್ತೈದು ಪರ್ಸೆಂಟು ಸಪೋರ್ಟ್ ಮಾಡಿದ್ಮೇಲೆ ನಾನು ಅಭ್ಯರ್ಥಿ ಆಗ್ತೇನೆ ಅಂತೇಳಿ ಕ್ಯಾನ್ವಾಸ್ ಮಾಡಬಾರ್ದು ನಾರ್ಮಲಾಗಿ. ಅದಕ್ಕೆ ಸಾಮಾನ್ಯವಾಗಿ ಪಿ ಸಿ ಸಿ ಅವರು ಮನ್ನಣೆ ಕೊಡಬೇಕು, ರಾಜ್ಯ ಮಟ್ಟದ ಮುಖಂಡರು ಮನ್ನಣೆ ಕೊಡಬೇಕು, ಮತ್ತು ರಾಷ್ಟ್ರ ಮಟ್ಟದ ನಮ್ಮ ಮುಖಂಡರು, ಉಸ್ತುವಾರಿಗಳು ಎಲ್ಲ ಅದಕ್ಕೆ ಕೊಟ್ಟರು. ನಮಗೆ ಅದರಲ್ಲಿ ವಿಶ್ವಾಸ ಇದೆ. ಅಭ್ಯರ್ಥಿ ಅಥವಾ ಆಕಾಂಕ್ಷೆ ಆದದ್ರಿಂದಲೂ, ಯಾಕಂದರೆ ಇಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಯಾವಾಗಲೂ ಒಂದು ಅಭ್ಯರ್ಥಿಯನ್ನು, ಅದು ವಿಧಾನಸಭೆ ಇರ್ಬೋದು ಅಥವಾ ಲೋಕಸಭೆ ಇರ್ಬೋದು, ಅದು ಆಯ್ಕೆಗೆ ಕೆಲವು ಕೆಲವು ತಯಾರಿಯನ್ನು ಮಾಡ್ತಾರೆ. ಅದರಲ್ಲಿ ಮೊದಲಿನ ತಯಾರಿ ನಮ್ಮ ಚಿಕ್ಕಬಳ್ಳಾಪುರ ಮಾತ್ರ ಅಲ್ಲ, ಇಡೀ ಬಾಕಿ ಕ್ಷೇತ್ರಕ್ಕೆ, ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಸೀಮಿತವಾಗಿ ನಮ್ಮ ಸಚಿವರಾದಂಥ ಸನ್ಮಾನ್ಯ ಶ್ರೀ ಜಮೀರ್ ಅವರು ಅವರ ನೇತೃತ್ವದಲ್ಲಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಲ್ಲಿ ಒಂದು ಸಭೆ ಕರೆದಿದ್ದರು. ಅವರ ಮಾತಿನ ಪ್ರಕಾರ ತೊಂಬತ್ತು ಪರ್ಸೆಂಟು, ನಮ್ಮ ಪ್ರಕಾರ ತೊಂಬತ್ತೈದು ಪರ್ಸ್ ತೊಂಬತ್ತರಿಂದ ತೊಂಬತ್ತೈದು ಪರ್ಸೆಂಟು ಸಪೋರ್ಟ್ ಮಾಡಿದ್ಮೇಲೆ ನಾನು ಅಭ್ಯರ್ಥಿ ಆಗ್ತೇನೆ ಅಂತೇಳಿ ಕ್ಯಾನ್ವಾಸ್ ಮಾಡಬಾರ್ದು ನಾರ್ಮಲಾಗಿ. ಅದಕ್ಕೆ ಸಾಮಾನ್ಯವಾಗಿ ಪಿ ಸಿ ಸಿ ಅವರು ಮನ್ನಣೆ ಕೊಡಬೇಕು, ರಾಜ್ಯ ಮಟ್ಟದ ಮುಖಂಡರು ಮನ್ನಣೆ ಕೊಡಬೇಕು, ಮತ್ತು ರಾಷ್ಟ್ರ ಮಟ್ಟದ ನಮ್ಮ ಮುಖಂಡರು, ಉಸ್ತುವಾರಿಗಳು ಎಲ್ಲ ಅದಕ್ಕೆ ಕೊಟ್ಟರು. ನಮಗೆ ಅದರಲ್ಲಿ ವಿಶ್ವಾಸ ಇದೆ. ಯಾಕೆಂದರೆ ಮೊದಲಿಂದ ಕೂಡ ನಾವು ಸುಮಾರು ಅರವತ್ತ ಎಂಟನೇ ಇಸ್ವಿಯಿಂದ ಕಾಂಗ್ರೆಸ್ಸಿಗೆ ಸೇರಿದ್ದೇವೆ ನಾವು. ಇದೇ ನನ್ನ ಬೇರೆ ಯಾವ ಪಕ್ಷಕ್ಕೂ ಕೂಡ ಮುಖ ಮಾಡಿ ನೋಡಲೇ ಇಲ್ಲ. ನ್ಯಾಯವಾಗಿ ಈ ಪಕ್ಷದಲ್ಲಿ ನನ್ನ ರಾಜಕೀಯ ಬಿಗಿನಿಂಗ್ ಅಂತ್ಯ ಕೂಡ ಕಾಂಗ್ರೆಸ್ನಲ್ಲೇ ಆಗೋದು. ನಾವು ಬೇರೆ ಆಲೋಚನೆಯೇ ಮಾಡೋದಿಲ್ಲ. ಈ ರಾಜ್ಯದಲ್ಲಿ ಅನೇಕ ಮುಖ್ಯಮಂತ್ರಿಗಳು ಕೂಡ ಆಗಿ ಹೋದರು. ಅನೇಕ ಮುಖ್ಯಮಂತ್ರಿಗಳು ಅವರಿಗೆ ಅಧಿಕಾರ ತಪ್ಪಿದ ಮೇಲೆ ಪಕ್ಷ ಕೂಡ ಬಿಟ್ಟರು ಅವರು. ಆದರೆ ನಾನು ಒಬ್ಬ ಮುಖ್ಯಮಂತ್ರಿ ಪ್ರಾಮಾಣಿಕವಾಗಿ ಮತ್ತು ಈ ಪಕ್ಷಕ್ಕೆ ವಿಧೇಯನಾಗಿ ನಿಷ್ಠೆಯಿಂದ ನಾನು ಮುಂದುವರಿಸ್ಕೊಂಡು ಬಂದಿದ್ದೇನೆ.